ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಈಗ ಒಂದು 5 ಗಂಟೆ ಹಂಗೆ ಆಗ್ಯದ, ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನು ಇವತ್ತಿಂದ ಏನಪ್ಪ ಬ್ಲಾಗ್ ಅಂದ್ರೆ, ನಾನು ಅಂದ್ರೆ ಮಾರ್ನಿಂಗ್ದೇ ನಾನು ಒಂದು ಸ್ವಲ್ಪ ಬ್ಲೌಸು ಮತ್ತು ಡ್ರೆಸ್ಸು, ನನ್ನ ಮಕ್ಕಳಿಗೆ ಡ್ರೆಸ್ಸು ಮತ್ತು ನಮ್ಮ ಅಕ್ಕಗ ಬ್ಲೌಸ್ಗಳು ಸ್ಟಿಚ್ ಮಾಡೀನಿ. ಅವು ಯಾವ ಥರ ಮಾಡೀನಿ ಅಂತ ತೋರಿಸ್ಬೇಕಂತಂದು ಈ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನು ಇದು ಬಂದು ನಮ್ಮ ಅಕ್ಕಂದು ಬ್ಲೌಸು, ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡೀನಿ. ಹಾಗೆ ನನ್ನ ಮಕ್ಕಳಿಗೆ ಒಂದೆರಡು ಜೋಡಿ ಡ್ರೆಸ್ ಸ್ಟಿಚ್ ಮಾಡೀನಿ. ಇನ್ನು ಇದು ಈ ಥರ ಬಂದು ಬ್ಲೌಸು ಡಿಸೈನು ನೋಡ್ಬೋದು. ಈ ಥರ ಅದ ಬ್ಲೌಸು. ಸ್ಯಾರಿ ಬಂದು ಎಲ್ಲೋ ಜನಕ್ ಜಾನು ಈ ಥರ ಎಲ್ಲೋ ಇರ್ತದ ಸ್ಯಾರಿ ಫುಲ್, ಅಂದರೆ ಎಲ್ಲೋ ಗೋಲ್ಡ್ ಎಲ್ಲೋ ಬರ್ತದ. ಇನ್ನು ಅದಕ್ಕೆ ಬಾರ್ಡರ್ ಬಂದು ಈ ಥರ ಬಂದದ. ಇದಕ್ಕೆ ಮ್ಯಾಚಿಂಗ್ ಇರಲಿ ಅಂತ ಎಲ್ಲೋದು ಅಂದ್ರೆ ಅದಕ್ಕೆ ಹ್ಯಾಂಡ್ಸ್ ಎಲ್ಲ ಡಿಸೈನ್ ಮಾಡಂತ ಹೇಳಿ ನಮ್ಮ ಅಕ್ಕ. ಬಟ್ ಏನಾಗ್ಯದಪ್ಪ ಅಂದ್ರೆ ಇದು ಎಲ್ಲೋ ಕಲರ್ ಅದ್ರ ಸ್ಯಾರಿದು ಕ್ಲಾತ್ ಇರ್ತದಲ್ವ, ಅದು ಸ್ವಲ್ಪ ಕೊಟ್ಟಳು. ಹಾಗಾಗಿ ಅದು ಹ್ಯಾಂಡ್ಸ್ಗೆ ಡಿಸೈನ್ ಬರಲಾಗ್ಯದ ಅಂತೇಳಿ ಅದೇ ಪೀಸ್ ತೊಗೊಂಡು ಅಂದ್ರೆ ಬಟ್ಟೆ ತೊಗೊಂಡು ಇದಕ್ಕೆ ಎಲ್ಲೋ ಬಾರ್ಡರ್ಗೆ ಈ ಥರ ರೌಂಡ್ ಶೇಪ್ ಕೊಟ್ಟು ಇದಕ್ಕೆ ಈ ಥರ ಫ್ಲವರ್ ಫ್ಲವರ್ ಆಗಿ ಇದ್ರದ್ದು ಬಾರ್ಡರ್ ಅದಲ್ವ, ಅದ್ರ ಸಲುವಾಗಿ ಇದೊಂದು ಬ್ಲೌಸ್. ಇದು ಈ ಕಲರ್ ನನ್ನ ಬಳಿ ಇತ್ತು, ಆಕಿನ ಬ್ಲೌಸ್ದೇ, ಅದು ತೊಗೊಂಡು ಈ ಥರ ಹೊಲ್ದೀನಿ ಬ್ಲೌಸ್ ಫುಲ್ಲು. ಇನ್ನು ಸ್ಲೀವ್ಸ್ ಬಂದು ನಾನು ಆ್ಯಕ್ಚುಲಿ ಲಾಂಗ್ ಸ್ಲೀವ್ಸ್ ಇಡ್ಬೇಕಂದ, ಬಟ್ ಆಲ್ರೆಡಿ ಒಂದು ಬ್ಲೌಸಿಗೆ ಇಟ್ಟೀನಿ, ಮತ್ತು ಇದಕ್ಕೆ ಭೀ ಯಾಕೆ ಇಡಮ್ಮಿ ಅಂತಂದು ಹಾಫ್ ಸ್ಲೀವ್ಸ್ ಇಟ್ಟೀನಿ. ಬಾರ್ಡರ್ ಎಷ್ಟು ಅದಲ್ವ ಅಷ್ಟು ಬಂದದ. ಇನ್ನು ಮುಂದ್ಗಡೆ ಈ ಥರ ಬರ್ತದೆ ಈಗ. ಇನ್ನು ಅದಕ್ಕೆ ನಾನು ಡೋರೀಸು ಸ್ವಲ್ಪ ಇದು ಕ್ಲಾತು ಫುಲ್ಲು ಡೋರಿ ರಿವರ್ಸ್ ತೆಕ್ಕೋಬೇಕಲ್ವ, ತೆಕ್ಕೊಂಬ ಟೈಮಿಗೆ ಕ್ಲಾತು ಹಿಂಗೆ ಇದು ಆಗ್ಲತ್ತಿತ್ತು. ಹಾಗಾಗಿ ನಾನು ಸ್ವಲ್ಪ ದಪ್ಪನೇ ಆಗ್ಯಾವ ಡೋರಿ. ಇಷ್ಟು ದಪ್ಪ ಆದ್ರೂ ಭೀ ಒಂದು ಸ್ವಲ್ಪ ಕ್ಲಾತು ಹೊರಗಡೆ ಬಂದವಂದ್ರೆ ಇದ್ರದ್ದು ಎಳೆ ಎಳೆ ಬರ್ತದಲ್ವ, ನಾವು ರಿವರ್ಸ್ ತೊಗೊಂಡಾಗ ಅದು ಎಳೆ ಎಳೆ ಬಂದು ಪೂರ್ತಿ ಬಟ್ಟೆ ಹಾಳಾಯ್ತದ. ಹಾಗಾಗಿ ಈ ಥರ ಇದಕ್ಕೆ ಹ್ಯಾಂಗಿಂಗು ಇದು ಬ್ಲೌಸ್ ಪೀಸ್ ಬಂದದಲ್ವ, ಇದ್ರದ್ದು ಅಂಚದ ಇದು. ಮತ್ತು ಇದು ಯೆಲ್ಲೋ ಕಲರ್ ಇದು ಸ್ಯಾರಿದು ಇದು ತೊಗೊಂಡು ಕ್ಲಾತ್ ತೊಗೊಂಡು ಈ ಥರ ಡೋರಿ ಹ್ಯಾಂಗ್ ಮಾಡೀನಿ. ಇನ್ನು ಈ ಥರ ಫುಲ್ಲು ಬ್ಲೌಸ್ ಬಂದು ಈ ಥರ ಬರ್ತದೆ ಬ್ಯಾಕ್ ಸೈಡು, ಇನ್ನು ಫ್ರಂಟ್ ಸೈಡು ಈ ಥರ. ಇದು ಒಂದು ಬ್ಲೌಸು ಅಂದ್ರೆ ಇದು ಅವ್ರದ್ದು ಫಂಕ್ಷನ್ಕೇನೋ ಯಾರ ಮನ್ಯಾಗ ಫಂಕ್ಷನ್ದಾಗೇನೋ ತೊಗೊಂಡಳು. ಬಟ್ ಒಂದು 2 ತಿಂಗಳೇನೋ ಆಯಿತು ನಾ ಇಲ್ಲಿಗೆ ಬಂದು ತೊಗೊಂಡು ಬಂದು ಹೊಲಿತೀನಿ ಅಂತ ಹೇಳಿ, ಬಟ್ ಹೊಲಿಯೋಕ್ಕಾಗಿಲ್ಲ. ಇನ್ನು 2 ಡೇಸ್ನಾಗ ಹೊಲಿಯೋದ ಕುಂತರು ಜಲ್ದಿನೇ ಆಯ್ತದ, ಬಟ್ ಸ್ವಲ್ಪ ಲೇಟ್ ಮಾಡೀನಿ, 2 ಡೇಸ್ನಾಗ ಫಿನಿಶ್ ಮಾಡೀನಿ. ಇದು ಬಂದು ಇನ್ನೊಂದು ಬಂದು ಇದು ಬ್ಲೌಸು. ಇದು ಆ್ಯಕ್ಚುಲಿ ಅಮ್ಮನ ಮನೆ ತವ್ರ ಮನ್ಯಾಗ ಛತ್ ಹಾಕ್ಯಾರಲ್ವ, ಅವಾಗಿನ ಸೀರೆ ಅಂದ್ರೆ ನಮ್ಮ ಅಕ್ಕಗೊಂದು ನನಗೊಂದು ಛತ್ ಹಾಕೋ ಟೈಮಿಗೆ ಸೀರೆ ತಂದಾರಲ್ವ, ಅದು ಸೀರೆ ಅಂದ್ರೆ ನಾನೇ ಸೆಲೆಕ್ಟ್ ಮಾಡಿಕೊಂಡು ನಾನೇ ತೊಗೊಂಡು ಬಂದಿದ್ದ ಸೀರೆ ಇದು. ಇದಕ್ಕೆ ಸೀರೆ ಬಂದು ಈ ಥರ ಪಿಂಕ್ ಬರ್ತದ, ಪಿಂಕು ಮತ್ತು ಗೋಲ್ಡ್ ಶೈನಿಂಗ್ದಾಗ ಸ್ಯಾರಿ ಬರ್ತದೆ. ಬ್ಲೌಸ್ ಅಂತೂ ಇದು ಕಲರ್ ಬರ್ತದೆ. ನಂಗಂತೂ ಈ ಬ್ಲೌಸ್ ಅಲ್ಲಿ ಇದು ಸ್ಯಾರಿ ಅಲ್ಲಿ ಫುಲ್ಲು ಅಂದ್ರೆ ಪಸಂದ್ ಬಂದೇ ತೊಗೊಂಡಿನಿ. ಇದು ಆ್ಯಕ್ಚುಲಿ ಯಾವ್ದ್ಯಾಕೆ ತೊಗೊಂಬಲಕ್ಕೆ ಹಾಕಿ ಅಂತ ತೊಗೊಂಡಿನಿ ಇದು ಸ್ಯಾರಿ ಬಂದು. ಇನ್ನು ಇದಕ್ಕೆ ಡಿಸೈನ್ ಬಂದು ಈ ಥರ ಮಾಡೀನಿ. ಈ ಥರ ಅಂದ್ರೆ ಇದ್ರದ್ದು ಭೀ ಸ್ಯಾರಿ ಬಾರ್ಡರ್, ಸ್ಯಾರಿದು ಕ್ಲಾತ್ ಇರ್ತದಲ್ವ, ಅದು ಸ್ವಲ್ಪ ಕಟ್ ಮಾಡ್ಕೊಂಡಿನಿ. ಸ್ಯಾರಿದಾಗಿಂದು ಕಟ್ ಮಾಡಿಕೊಂಡು ಆ್ಯಕ್ಚುಲಿ ಇದಕ್ಕೆ ಇಲ್ಲಿ ಪಫ್ ಹ್ಯಾಂಡ್ಸ್ ಇಟ್ಟು ಕೆಳಗೆ ಬಾರ್ಡರ್ ಹಚ್ಚಿ ಡಿಸೈನ್ ಮಾಡಂದಾಳ ಹ್ಯಾಂಡ್ಸು. ಬಟ್ ಇದು ಕ್ಲಾತು ಸ್ಯಾರಿ ಕ್ಲಾತು ಕಮ್ಮಿ ತೊಗೊಂಡಿದ್ದ ಸಲುವಾಗಿ ಪಫ್ ಹ್ಯಾಂಡ್ಸು ಬರಲಾಗಿವು. ಅಂದ್ರೆ ಸ್ವಲ್ಪ ಇಷ್ಟಕ್ಕೆ ಹೊಂಟಿವು, ಪೂರ್ತಿ ಬರಲಾಗಿವು. ಹಾಗಾಗಿ ಇದಕ್ಕೆ ಮತ್ತೆ ಡಿಸೈನ್ ಏನಾರ ಮಾಡಮಿ ಅಂತಂದು ಈ ಥರ ಇದ್ದಿದ್ದ ಕ್ಲಾತ್ನಾಗ ಈ ಥರ ಸರಿ ಮಾಡಿಕೊಂಡು ಈ ಥರ ಬಾರ್ಡರ್ ಅಂದ್ರೆ ಡಿಸೈನ್ ತೊಗೊಂಡಿನಿ. ಅಂದ್ರೆ ಪಫೆ ಸ್ವಲ್ಪ ಇಷ್ಟೇ ಬಾರ್ಡರ್ದಾಗ ಅಷ್ಟೇ ತೊಗೊಂಡಿನಿ. ಇನ್ನು ಫುಲ್ ಹ್ಯಾಂಡ್ಸ್ ಇಟ್ಟೀನಿ. ಮತ್ತು ಇದಕ್ಕೆ ಡಿಸೈನ್ ಬಂದು ಈ ಥರ ಇದು ಸರಿ ಹೋಗಲ್ಲಾಯ್ತು. ಈ ಥರ ಪಿಂಕ್ ಕ್ಲಾತ್ ನನ್ನ ಬಳಿ ಇತ್ತು, ಅದ್ರ ಸಲುವಾಗಿ ಅದೇ ಕ್ಲಾತ್ ತೊಗೊಂಡು ಈ ಥರ ಡಿಸೈನ್ ಮಾಡೀನಿ ಇಲ್ಲಿ ಬರಪ್ಲೆ. ಇನ್ನು ಇಲ್ಲಿ ಬಂದು ಪಿಂಕ್ದು ಮತ್ತು ಗೋಲ್ಡ್ ಲೇಸ್ ಇರ್ತದಲ್ವ, ಅದು ಹಚ್ಚೀನಿ. ಇದು ಸ್ಯಾರಿದೆ ಕ್ಲಾತ್, ಬ್ಲೌಸ್ ಪೀಸ್ದೆ ಕ್ಲಾತ್ ಈ ಥರ ಹಾರ್ಟ್ ಶೇಪ್ನಾಗ ಮಾಡಿ ಇದಕ್ಕೆ ಪೈಪಿಂಗ್ ಬಂದು ಪಿಂಕು ಮತ್ತು ಇದು ಲೇಸ್ ಹಚ್ಬಿಟ್ಟಿನಿ. ಈ ಥರ ಮಾಡೀನಿ. ಬ್ಲೌಸ್ ಅಂತೂ ಇಲ್ಲಿ ವೀಡಿಯೋದಾಗ ಹೆಂಗೆ ಕಾಣ್ತದೇನೋ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡ್ಲಕ್ಕಂತೂ ಸೂಪರ್ ಅಂತೂ ಬಂದದ. ಇನ್ನು ಡೋರೀಸ್ ಭೀ ಹ್ಯಾಂಗಿಂಗ್ ಭೀ ಅದೇ ಥರ ಸ್ವಲ್ಪ ಸಣ್ಣ ಆಗ್ಯಾವ, ಯಾಕಂದ್ರೆ ಕ್ಲಾತ್ ಸಣ್ಣ ಜಾಸ್ತಿ, ಇದ್ರ ಕ್ಲಾತೇ ಜಾಸ್ತಿ ಇತ್ತು ಬ್ಲೌಸ್ ಪೀಸ್ದು, ಬಟ್ ಪಿಂಕ್ ಕಲರ್ ಕ್ಲಾತ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಸಣ್ಣವೇ ಆಗ್ಯಾವ. ಪಿಂಕ್ ಎಷ್ಟು ಇರ್ತದ ಅಷ್ಟು ನೋಡಿ ಬ್ಲೌಸ್ ಪೀಸಿಂದು ಬಾರ್ಡರ್ ಇರ್ತದಲ್ವ ಅದ್ರದ್ದು ಮತ್ತು ಪಿಂಕ್ ಇದು ಸ್ಯಾರಿದು ಪಿಂಕು ಅವೆರಡು ತೊಗೊಂಡು ಈ ಥರ ಹ್ಯಾಂಗಿಂಗ್ ಮಾಡೀನಿ. ಯಾಕಂದ್ರೆ ಕಂಪಲ್ಸರಿ ನನಗೆ ಅಲ್ಲಿ ಅಕ್ಕಿಗೆ ಅಲ್ಲಿ ಇನ್ನು ಬೇರೆದವ್ರು ಯಾರ ಕೊಟ್ಟರು ಭೀ ನಾನು ಕಂಪಲ್ಸರಿ ಡೋರಿ ಹಾಕ್ತೀನಿ. ಯಾಕಂದ್ರೆ ಭುಜ ಈ ಥರ ಜಾರ್ತಾವಲ್ವ, ನಾವು ಒಂದು ಸರ್ತಿ ದಪ್ಪ ಐತೀವಿ, ಒಂದು ಸರ್ತಿ ಸಣ್ಣ ಐತೀವಿ, ಹಾಗಾಗಿ ಜಾರಬಾರ್ದಂತ ಡೋರೀಸ್ ಕಂಪಲ್ಸರಿ. ಇನ್ನು ಚಂದ ಭೀ ಕಾಣ್ತಾವ ಡೋರೀಸ್ ಕಟ್ಟೋರು, ಹಾಗಾಗಿ. ಇನ್ನು ಇದೇ ಲೇಸು ಮುಂದೆ ಬಾರ್ಡರ್ ಭೀ ತೊಗೊಂಡಿನಿ, ಯಾಕಂದ್ರೆ ಫ್ರಂಟ್ ಬರ್ತದಲ್ವ ಅದ್ರ ಸಲುವಾಗಿ. ಮಾಮೂಲು ಕಟ್ಟೆ ರೌಂಡ್ ಶೇಪೇ, ಬಟ್ ಸ್ವಲ್ಪ ಇಲ್ಲಿ ಡಿಸೈನ್ ತೊಗೊಂಡಿನಿ ಅಷ್ಟೇ. ಇನ್ನು ಇದೇ ಬ್ಲೌಸ್ದು ಪೀಸ್ ಇರ್ತದಲ್ವ, ಇದ್ರದ್ದು ಜಾಸ್ತಿ ಬಂದದ ಇದು ಬ್ಲೌಸ್ ಪೀಸ್. ಇದ್ರದ್ದೇ ಥೋಡೆ ತೊಗೊಂಡು ಇದ್ರದ್ದು ಬಾರ್ಡರ್ ಈಗ ತೋರಿಸಿನಲ್ವ, ಇದ್ರಕ್ಕೂ ಬಾರ್ಡರ್ ಮ್ಯಾಚಿಂಗ್ ಆಗಲಿ ಅಂತ ಇದಕ್ಕೆ ಈ ಕ್ಲಾತ್ ತೊಗೊಂಡು ಬಂದು ಇಲ್ಲಿ ಈ ಥರ ಡಿಸೈನ್ ಮಾಡಿ ಫ್ಲವರ್ ಗತ್ಲೆ ಮಾಡಿ ಡಿಸೈನ್ ಮಾಡಿ ಇದಕ್ಕೆ ಸ್ಟಿಚ್ ಮಾಡಿದೆ. ಅಂದ್ರೆ ಈ ಬಾರ್ಡರ್ಗೂ ಮ್ಯಾಚ್ ಆಯ್ತದಲ್ವ ಕ್ಲಾತ್, ಹಾಗಾಗಿ. ಇನ್ನು ಅದ್ರ ಮೇಲೆ ಈ ಥರ ಮುತ್ತು ತೊಗೊಂಡಿನಿ. ಅಂದ್ರೆ ನನ್ನ ಬಳಿ ಇದ್ವು ಅವು ಹಳ್ಳ ತೊಗೊಂಡು ನಾನು ಆ್ಯಕ್ಚುಲಿ ಸ್ಯಾರಿ ಕುಚ್ಚು ಹಾಕ್ತಾರಲ್ವ, ಸ್ಯಾರಿದು ಸೆರ್ಗಿಗೆ ಅದು ಕುಚ್ಚಿನ ಸಲುವಾಗಿ ಅಂತ ನಮ್ಮಲ್ಲಿ ಸ್ಟೋನ್ಸ್ ಮುತ್ತುಗಳು ಅವ, ಇನ್ನೂ ಏನೇನೋ ಅವ, ನಾ ಎಲ್ಲ ಹಾಕ್ತೀನಿ. ಅದ್ರ ಸಲುವಾಗಿ ಅದ್ರದ್ದು ಮುತ್ತಿದ್ದೀವಕ್ಕ ಇದಕ್ಕೆ ಬಾರ್ಡರ್ಗೆ ಅಂದ್ರೆ ಈಗ ನಾವು ಹಾಕೊಂಡಿದ್ಮೇಲೆ ಇದು ಹಿಂಗೆ ಹೇಳ್ತದಲ್ವ, ಇಲ್ಲಿ ಹೂವಗಳು ಹಾಕಿನಲ್ವ, ಇವು ಹೇಳ್ತಾವಂತಂದು ಹೇಳ್ಬಾರ್ದು ಅಂತಂದು ಈ ಥರ ಅದಕ್ಕೆ ಮುತ್ತುಗಳು ಹೊಲ್ದೀನಿ. ಹಾಗೆ ಕೈಲಿಂತು ಹ್ಯಾಂಡ್ಲಿಂತೆ ಹೊಲ್ದೀನಿ ಸೂಜಿ ತೊಗೊಂಡು. ಇವೆರಡು ಬ್ಲೌಸು ಫ್ರೆಂಡ್ಸ್, ನಿಮಗೆಲ್ಲ ಇವೆರಡು ಬ್ಲೌಸ್ದಾಗ ಯಾವ್ದು ಬ್ಲೌಸು ಡಿಸೈನಲ್ಲಿ ಕ್ಲಾತಲ್ಲಿ ಯಾವ್ದು ಪಸಂದ್ ಬಂದದ ಅಂತ ಹೇಳ್ರಿ. ಇದು ಈ ಥರ ಮತ್ತು ಇದು ಬಂದು ಈ ಥರ, ಓಕೆನಾ? ಇನ್ನು ನನ್ನ ಮಕ್ಳಿಗೆ ಹಾಗೆ ನನ್ನ ಮಕ್ಳಿಗೆ ಭೀ ಡ್ರೆಸ್ ಹೊಲ್ದೀನಿ ನಾನು, ಫ್ರಾಕು ಮತ್ತು ಟ್ರೆಡಿಷ್ನಲ್ ಡ್ರೆಸ್ ಇರಲಿ ಅಂತಂದು. ಟ್ರೆಡಿಷ್ನಲ್ ಡ್ರೆಸ್ ಬೇಕಲ್ವ ಈಗ ಸ್ಕೂಲ್ ಸ್ಟಾರ್ಟ್ ಆದ್ರೆ, ಹಾಗಾಗಿ ನಾ ಇರಲಿ ಅಂತಂದು ಈ ಥರ ಡ್ರೆಸ್ಸು ಸ್ಯಾರಿದಾಗಿಂದೆ ಹೊಲ್ದೀನಿ. ಇವು ಎರಡು ಡ್ರೆಸ್ಸು ಹಿಂದೆ ಜಿಪ್ ಹಚ್ಚೀನಿ, ತೋರಿಸ್ತೀನಿ ಫುಲ್ ಓಪನ್ ಮಾಡಿ. ಈ ಥರ ಅದ ಡ್ರೆಸ್ ಬಂದು. ಇದು ಜಾನುಂದದ ರೀ. ಜಾನು ಅಂದ್ರ ಸ್ಯಾರಿನೇ ಇದು, ಈ ಕಲರ್ ಸ್ಯಾರಿ ಅದ. ಇದಕ್ಕೂ ಇಲ್ಲಿ ಬ್ಲೂ ಬಂದದಲ್ವಾ, ಇದ್ರದ್ದು ಬ್ಲೂ ಮ್ಯಾಚಿಂಗ್ ಅಷ್ಟು ಪೋಲ್ಕದ ಪೀಸ್ ಅಷ್ಟು ಪಸಂದ್ ಬರ್ಲೋಯ್ತು. ಸೈಲೆಂಟ್ ಇರು, ಸೈಲೆಂಟ್ ಇರು. ಬ್ಲೌಸ್ ಪೀಸು ಸೇಮ್ ಇದ, ಹಾಗಾಗಿ ಇದಕ್ಕೆ ಇದ್ರದ್ದು ಮ್ಯಾಗ ಮ್ಯಾಚಿಂಗ್ ಇರಲಿ ಅಂತ ಈ ಥರ ಬ್ಲೂ ಕಲರ್ದು ಬ್ಲೌಸ್ ಪೀಸ್ ಇತ್ತು. ಅಂದ್ರೆ ನಮ್ಮ ಅಕ್ಕನೇ ತಂದಿರ ಒಂದು ಐದಾರು ಜೋಡಿ, ಅಂದ್ರೆ ಕಲರ್ ಕಲರ್ ಆಗಿ ಬ್ಲೌಸ್ ಪೀಸ್ಗಳವ. ಅದು ಇದಕ್ಕೆ ಮ್ಯಾಚಿಂಗ್ ಆಗಲಿ ಅಂತಂದು ಇಲ್ಲಿ ಬ್ಲೂ ಅದಲ್ವ ಬಾರ್ಡರ್ನಾಗ, ಹಾಗಾಗಿ ಬ್ಲೂ ಇರಲಿ ಅಂತಂದು ಇದಕ್ಕೆ ಬ್ಲೂ ಕಲರ್ ಈ ಥರ ಬ್ಲೌಸ್ ಪೀಸಿನ ತೊಗೊಂಡು ಕಟ್ ಮಾಡಿ ಇದಕ್ಕೆ ಈ ಥರ ಹೊಲ್ದೀನಿ. ಹಾಗೆ ಇದಕ್ಕೆ ಮತ್ತೆ ಮ್ಯಾಚಿಂಗ್ ಇರಲಿ, ಇದು ಎಲ್ಲೋ ಅದಲ್ವಾ, ಇದಕ್ಕೆ ಮ್ಯಾಚಿಂಗ್ ಇರಲಿ ಅಂತ ಈ ಥರ ಹಿಂದೆ ಕಟ್ಲಕ್ಕಂತ ಡೋರೀಸು. ಜಾನು ಸೈಲೆಂಟ್ ಇರಲಿಲ್ಲ, ಇವಕ್ಕೂ ಡೋರಿ ಇರಲಿ ಅಂತಂದು ಡೋರಿ ಹಿಂಗೆ ಮಾಡೀನಿ. ಇನ್ನು ಇದು ಫ್ರಂಟ್ ಡಿಸೈನ್ ಬಂದು ಜಾನುಗಷ್ಟೇ ಬಂದದ ಈ ಥರ ಫ್ಲವರ್ ಫ್ಲವರು. ಈ ಡಿಸೈನ್ ಬಂದು ಜಾನುಗಷ್ಟೇ ಬಂದದ. ಅಂದ್ರೆ ಇಲ್ಲಿ ಸೆರಗಿನ ಬಲ್ ಬರ್ತದಲ್ವ ಡಿಸೈನು, ಅದು ಅಷ್ಟೇ ಜಾನುಗ್ ಬಂದದ ಈ ಥರ. ಅಂದ್ರೆ ಜಾಸ್ತಿ ಇರಲಿ ಅಂತಂದು, ಗೇರ ಇರಲಿ ಅಂತಂದು ಈ ಥರ ಫುಲ್ಲು ಫುಲ್ಲು ಘೇರ ಬರಬೇಕು ಅಂತ ಇಷ್ಟು ಜನ ಅಡಲ್ ಬರಬೇಕು, ಅವರು ಸುತ್ತಾಡೋರು ಭೀ ಬರ್ಬೇಕಲ್ವ, ಈ ಥರ ರೌಂಡ್ ಶೇಪಾಗ ಈ ಥರ. ಅದ್ರ ಸಲುವಾಗಿ ಜಾಸ್ತಿ ತೊಗೊಂಡು ಹೊಲ್ದೀನಿ ಇಲ್ಲೆಲ್ಲ. ಇನ್ನು ಇದಕ್ಕೆ ಬಂದು ಮುಂದೆ ಫ್ರಂಟ್ ಪ್ಲೇಟ್ಸ್ ಹಾಕೀನಿ, ಇನ್ನು ಬ್ಯಾಕ್ ಪ್ಲೇಟ್ಸ್ ಹಾಕಿ ಜಿಪ್ ಹಾಕೀನಿ ಈ ಥರ ಜಿಪ್ಪು. ಮತ್ತು ಇದಕ್ಕೆ ಇದು ಸೇಮ್ ಬ್ಲೂ ಬಂದದಲ್ವ, ಇದಕ್ಕೆ ಸೇಮ್ ಇರಲಿ ಅಂತಂದು ಎಲ್ಲೋ ಇದು ಕ್ಲಾತ್ ಇರ್ತದಲ್ವ, ಇದು ಜಾಸ್ತಿ ಉಳ್ದಿಲ್ಲ ಆ್ಯಕ್ಚುಲಿ. ಇದ್ರದ್ದೇ ತೊಗೊಂಡು ಇಲ್ಲಿ ಈ ಥರ ಸ್ವಲ್ಪ ಮಾಡರ್ನಾಗಿ ಇರಲಿ ಅಂತಂದು, ಪಫ್ ಹ್ಯಾಂಡ್ಸ್ ಇಡ್ಬೇಕಂದ ಆ್ಯಕ್ಚುಲಿ ಬೇಡ ಅಂದ್ಕೊಂಡು ಸ್ವಲ್ಪ ಬುಟಿಕ್ ಟೈಪ್ ಕಾಣ್ತದಲ್ವ, ಹಾಗಾಗಿ ಈ ಥರ ಹ್ಯಾಂಡ್ಸ್ ಬಂದು ಈ ಥರ ಲೇಯರ್ ಆಗಿ ಎರಡು ಲೇಯರ್ ಆಗಿ ಇಟ್ಟೀನಿ. ಇನ್ನು ಇದಕ್ಕೆ ಮುಂದೆ ಬಂದು ಪೈಪಿಂಗ್, ಯೆಲ್ಲೋ ಕಲರ್ ಪೈಪಿಂಗ್ ಮಾಡಿಬಿಟ್ಟಿನಿ. ಇದು ಜಾನಂದು ಸೇಮ್ ಅಮ್ಮಗೊಂದು ಹೊಲ್ದೀನಿ. ಈಗ ಏನು ತೊಗೊಂಡ್ರು ಭೀ ಇಬ್ರಿಗೆ ಕಂಪಲ್ಸರಿ ಅಲ್ವಾ, ಹೊರಗೆ ತೊಗೊಂಡ್ರು ಭೀ ಮತ್ತು ಮನ್ಯಾಗ ಹೊಲ್ದ್ರು ಭೀ. ಹಾಗಾಗಿ ಇನ್ನು ಇದು ಅಮ್ಮಗು, ಅಮ್ಮಂದು ಸ್ವಲ್ಪ ದೊಡ್ಡದು ಹೊಲ್ದೀನಿ. ಈ ಥರ ಸೇಮ್ ಅಮ್ಮಗು ಜಾನುಗೆ ಹೆಂಗೆ ಹೊಲ್ದಿನಲ್ವ ಅದೇ ಥರ ಸೇಮ್ ಹೊಲ್ದಿನಿ. ಸ್ವಲ್ಪ ಅಮ್ಮಗಂದ್ರೆ ಏನಾಗ್ಯದ ಅಂದ್ರೆ ಇಲ್ಲಿ ಇವು ಫ್ಲವರ್ಸ್ಗಳು ಬಂದಿಲ್ಲ, ಯಾಕಂದ್ರೆ ಅದು ಫ್ಲವರ್ಸ್ ಅಮ್ಮಗೆ ತೊಗೋಬೇಕಂದಿದ್ದ, ಬಟ್ ಆಕಿಗೆ ಮುಂದೆ ಸ್ವಲ್ಪ ಅಷ್ಟೇ ಸೈಡಿಗೆ ಹೊಂಟಿವಿ, ಈ ಕಡೆ ಸೈಡಿಗೆ ಹೊಂಟಿವು. ಹಾಗಾಗಿ ಇನ್ನು ಜಾನುಗೆ ತೊಗೊಂಡ್ರೆ ಆಯ್ತಂತ ಆಕಿಗೆ ತೊಗೊಂಡಿನಿ. ಸೇಮ್ ಹೊಲ್ದಿನಿ, ಬಟ್ ಈಕಿಗೆ ಬ್ಲೂ ಕಲರ್ ಬಂದಿಲ್ಲ, ಎಲ್ಲೋ ಬಂದದ. ಸ್ವಲ್ಪ ದೊಡ್ಡದೇ ಇಟ್ಟೀನಿ. ಈಕಿಗೀಗ ಸ್ಕೂಲಿಗೆ ಅದು ಟ್ರೆಡಿಷ್ನಲ್ ಡ್ರೆಸ್ ಕೇಳ್ತಾರಲ್ವ, ಅದಕ್ಕೆ ಓಕೆ ಅನಿಸ್ತದ. ಇನ್ನು ಹ್ಯಾಂಡ್ಸ್ ಭೀ ಇಬ್ರಿಗೆ ಭೀ ಚಂದ ಕಾಣತ್ತದ, ಸೇಮ್ ಬುಟಿಕ್ ಟೈಪ್ನಾಗ ಕಾಣತ್ತದ. ಸೇಮ್ ಎಲ್ಲ ಹಾಕಿನಿ. ಇನ್ನು ಇದಕ್ಕೆ ಮ್ಯಾಚಿಂಗು ಸ್ವಲ್ಪ ಯೆಲ್ಲೋ ಕಲರ್ ಕ್ಲಾತ್ ಉಳ್ದಿತ್ತು, ಹಾಗಾಗಿ ನಾನು ಈ ಥರ ಪಿನ್ ಇರ್ತಾವಲ್ವ, ಹೆಡ್ ಬೋ ಅಂತಾರಲ್ವ, ಆ ಥರ ಹೊಲ್ದೀನಿ ಅಮ್ಮಗೂ. ಆ್ಯಕ್ಚುಲಿ ಜಾನು ಇದು ಕ್ಲಾತ್ ಉಳ್ದದ ಬ್ಲೂ ಕಲರ್ ಸ್ಯಾರಿಗಿದಾಗಿನೇ, ಬಟ್ ಯೆಲ್ಲೋ ಕಲರ್ ಉಳ್ದಿಲ್ಲ. ಹಾಗಾಗಿ ಒಂದು ಬೋ ಆಯಿತು, ಹಾಗೆ ಒಂದೇ ಮಾಡೀನಿ. ಅಮ್ಮಗೂ ಡ್ರೆಸ್ ಮೇಲೆ ಮ್ಯಾಚಿಂಗ್ ಅಲ್ಲಿ, ಇದ್ರ ಮ್ಯಾಲ ಮ್ಯಾಚಿಂಗ್ ಅಲ್ಲಿ, ಸ್ಕೂಲಿಗಾದ್ರೂ ಭೀ ಅದಕ್ಕಾದ್ರೂ ಭೀ ನಡೀತದೆ ಇಬ್ರಿಗೆ ಹಾಕೋರು ಭೀ. ಹಾಗಾಗಿ ಈ ಥರ ಪಿನ್ ತೊಗೊಂಡಿನಿ. ಇವು ಪಿನ್ ಬಂದು ಒಂದು 130ಯೋ 190 ರುಪೀಸ್ಕೋ ಏನೋ 50ನೋ 100 ಪಿನ್ಸ್ ತೊಗೊಂಡಿನಿ. ಇರಲಿ, ಹೆಣ್ಮಕ್ಳಾರಲ್ವ, ಯಾವಾಗ ಭೀ ಯೂಸ್ ಆಯ್ತವ ಅಂತಂದು ಈ ಥರ ಪಿನ್ಗಳು ತೊಗೊಂಡು ಇನ್ನು ಈ ಥರ ಬೋ ಹೊಲ್ದೀನಿ, ಮನೆಗೆ ಹೊಲ್ದೀನಿ. ಇವೆಲ್ಲ ನಾನೇ ಹೊಲ್ದೀನಿ, ಮತ್ತು ತೊಗೊಳಂಗಿಲ್ಲ. ಇನ್ನು ಇದು ಇವೆರಡು ಅಲ್ಲ ಅನ್ಸಿ ಇನ್ನೂ ಒಂದು ಜೋಡು ಹೊಲ್ದೀನಿ. ಇನ್ನು ಇದು ಭೀ ಸ್ಯಾರಿನೇ, ಸೇಮ್ ಸ್ಯಾರಿದಾಗಿಂದ ಲಂಗ ಪೋಲ್ಕ ಈ ಥರ. ಹಿಂದೆ ಉಕ್ಸ್ ಹಚ್ಚಿನಿ. ಆರೆಂಜ್ ಕಲರು ಸ್ಯಾರಿ ಇತ್ತು, ಬಟ್ ಬ್ಲೌಸ್ ಇರಲಿಲ್ಲ ಇದಕ್ಕೆ. ಇಲ್ಲಿ ಬಾರ್ಡರ್ದಾಗ ಬಂದದ ನೋಡ್ರಿ. ಈ ಬಾರ್ಡರ್ದಾಗ ಬಂದದಲ್ವಾ, ಸೌಂಡ್ ಮಾಡಬೇಡ. ಬಾರ್ಡರ್ದಾಗ ಪರ್ಪಲ್ ಕಲರ್ ಬಂದದ, ಅದ್ರ ಸಲುವಾಗಿ ಇದು ಬ್ಲೌಸ್ ಪೀಸು ಸಪ್ರೇಟು. ಇದು ಭೀ ಮನೆಗೆ ಅಕ್ಕ ತಂದಿದೆ, ಇದು ಭೀ ಇತ್ತು ಮನೆಗೆ, ಹಾಗಾಗಿ ಇಬ್ರಿಗೆ ಭೀ ಹೊಲ್ದೀನಿ. ಸೇಮ್ ಒಂದೇ ಸೀರೆದಾಗ ಇಬ್ರಿಗೆ ಆಗ್ಯದ. ಇನ್ನು ಬ್ಲೌಸ್ ಡ್ರೆಸ್ ಬಂದು ಇದು ಹೆಂಗೆ ಹೊಲ್ದಿನಿ ಅಂದ್ರೆ ಬಾಡಿ ಇಟ್ಟು ಹೊಲ್ದೀನಿ, ಬಾಡಿ ಇಟ್ಟು ಹೊಲ್ದೀನಿ. ಈ ಥರ ಬಾಡಿ ಬಂದದ ಒಳಗೆ, ಯಾಕಂದ್ರೆ ಸಣ್ಣ ಮಕ್ಕಳಲ್ವ. ಇನ್ನು ಇಲ್ಲಿ ನಾವು ಡೈರೆಕ್ಟ್ ಇಲ್ಲಿ ಉಕ್ಸಾಲಿ ಕಟ್ಟದಲ್ಲಿ ಡೋರಿ ಅಲ್ಲಿ ಮಾಡೋರ ಮತ್ತು ಕೆಳಗೆ ಜಗ್ತದ ಅಂತಂದು ಡೈರೆಕ್ಟ್ ಈ ಥರ ಕಾಟನ್ ಇದ್ರದ್ದು ಕ್ಲಾತ್ ತಂದೀನಿ. ಒಳಗೆ ಲೈನಿಂಗ್ ಬೇಕಲ್ವ, ಕಾಟನ್ ಲೈನಿಂಗು ಅದು ತಂದೀನಿ. ಅದ್ರದ್ದೇ ಇದ್ರ ಕಾಟನ್ ಇರಲಿ ಕೆಳಗೆ ಒಳಗೆ ಅಂತಂದು ಕಾಟನ್ದೇ ಸ್ವಲ್ಪ ಈ ಥರ ಬಾಡಿಗತ್ಲೆ ಸ್ಟಿಚ್ ಮಾಡಿ ಈ ಥರ ಮಾಡೀನಿ. ಇದು ಭೀ ಗೇರ ಚಂದ ಬಂದದ. ಇನ್ನು ಜಾನುನ್ಕನ್ನ ಅಮ್ಮಗೆ ಜಾಸ್ತಿ ತೊಗೊಂಡಿನಿ, ಯಾಕಂದ್ರೆ ಅದು ಜಾನುಗೆ ಜಾಸ್ತಿ ತೊಗೊಂಡಿನಿ ಗೇರ, ಇದು ಅಮ್ಮಗೆ ತೊಗೊಂಡಿನಿ ಯಾಕಂದ್ರೆ ಟ್ರೆಡಿಷ್ನಲ್ ಡ್ರೆಸ್ ಅಲ್ವಾ, ಹಾಗಾಗಿ ಇರಲಿ ಅಮ್ಮಗೆ ಅಂತಂದು ಸೇಮ್ ಹೊಲ್ದೀನಿ ಇಬ್ರಿಗೆ ಭೀ. ಇನ್ನು ಬ್ಲೌಸ್ ಬಂದು ಇದು ಪರ್ಪಲ್ ಕಲರು, ಇದಕ್ಕೆ ಪಫ್ ಹ್ಯಾಂಡ್ಸ್ ತೊಗೊಂಡಿನಿ, ಬಲೂನ್ ಹ್ಯಾಂಡ್ ಅಂತಾರಲ್ವ ಆ ಥರ. ಇನ್ನು ಬ್ಯಾಕು ಹುಕ್ಸ್ ಮಾಡೀನಿ. ಹಾಗೆ ಇದಕ್ಕೆ orange colour blouse piece, sari piece ಇರ್ತದಲ್ವ ಅದ್ರದ್ದೇ ಪಫ್ ಹ್ಯಾಂಡ್ಸ್ ಮಾಡಿ ಇದಕ್ಕೆ ಬ್ಲೌಸ್ ಪೀಸಿಂದ ಪೈಪಿಂಗ್ ತೊಗೊಂಡಿನಿ ಈ ಥರ. ನಿಂದು ಈ ಥರ ಬಂದದ ಬ್ಲೌಸ್ ಬಂದು. ಇದಕ್ಕೆ ಭೀ ಹಿಂದೆ ಮುಂದೆ ಪ್ಲೇಟ್ಸ್ ಹಾಕೀನಿ, ಇರಲಿ ಎಕ್ಸ್ಟ್ರಾ ಯಾವಾಗಾರ ಮತ್ತೆ ಅಂತಂದು. ಹಿಂದೆ ಹಿಂದೆ ಹಾಕಿಲ್ಲ, ಇದಕ್ಕೆ ಮುಂದಷ್ಟೇ ಹಾಕೀನಿ. ಇನ್ನು ಇದೇ ಥರ ಅಮ್ಮಂದು ಸೇಮ್ ಅಮ್ಮಗೆ ಭೀ ಇದೇ ಥರ ಹೊಲ್ದೀನಿ. ಇದನ್ನ ಅಮ್ಮಂದು ಘೇರ ಜಾಸ್ತಿ ಅದ, ಇದ್ರಾಗ ಅಷ್ಟೊಂದು ಕಾಣಲಾಗ್ಯದ. ಇದಕ್ಕೆ ಭೀ ಬೋ ಹೊಲಿಬೇಕಂದ, ಬಟ್ ಇವು ಇರ್ತಾವಲ್ವ ಟ್ರೆಡಿಷ್ನಲ್ ಲಂಗ ಪೋಲ್ಕ ಅವಲ್ಲ, ಅದ್ರಕ್ಕೆ ಹಚ್ಚೋದು ನಡೆಯಲ್ಲ, ಯಾಕಂದ್ರೆ ಲಂಗ ಪೋಲ್ಕದ ಮೇಲೆ ಎರಡು ಮೇರಿ ಚಂದ ಅನಿಸ್ತಾವಲ್ವ, ಅದ್ರ ಸಲುವಾಗಿ ಅವೇನು ಹೊಲ್ದಿಲ್ಲ. ಸೇಮ್ ಸೇಮ್ ಅಮ್ಮ ಜಾನುಗೆ ಹೆಂಗೆ ಹೊಲ್ದಿನ್ವಲ್ವ ಅದೇ ಥರ ಅಮ್ಮಗೆ ಭೀ. ಅಮ್ಮಗೂ ಸ್ವಲ್ಪ ದೊಡ್ಡ ಎಲ್ಲ ಎರಡು ಮೂರಕ್ಕೂ ಆ ಡ್ರೆಸ್ಸಿಗೆ ಭೀ ಈ ಡ್ರೆಸ್ಸಿಗೆ ಭೀ ಸ್ವಲ್ಪ ದೊಡ್ಡದೇ ಇರಲಿ ಅಂತಂದು ಒಳಗೆ ಈ ಥರ ಕ್ಲಾತ್ ಇಟ್ಟು ಅರ್ಧಕ್ಕೆ ಮಡ್ಚಿ ಹೊಲ್ದೀನಿ, ಯಾಕಂದ್ರೆ ಸ್ವಲ್ಪ ದೊಡ್ಡೋರಾದ್ರೂ ಭೀ ನಡೀತದ ಈ ಥರ ಬಾರ್ಡರ್ದಾಗ. ಈ ಡ್ರೆಸ್ ಭೀ ಮತ್ತು ಈ ಡ್ರೆಸ್ಗಳಿಗೆ ಭೀ ಒಳಗೆ ಕ್ಲಾತ್ ಈಗ ಇದಕ್ಕೆ ಭೀ ಹಾಕೀನಿ ನೋಡ್ರಿ, ಇಲ್ಲಿ ನೋಡ್ಬೋದು ಹಾಕೀನಿ. ಅಂದ್ರೆ ಸ್ವಲ್ಪ ಉದ್ದಕ್ಕಾದ್ರೂ ಭೀ ಕಾಣ್ಬೋದು ಇರ್ತದಲ್ವ, ಅದ್ರ ಸಲುವಾಗಿ ಇರಲಿ ದೊಡ್ಡದೇ ಅಂತಂದು ಸ್ವಲ್ಪ ದೊಡ್ಡೋರಾದ್ರೂ ಭೀ ನಡೀತದ. ಅದು ಸ್ಟಿಚ್ ಇಲ್ಲಿ ಹಾಕಿನಲ್ವ, ಇದು ಸ್ಟಿಚ್ ಬಿಚ್ಚಿ ಮತ್ತು ಉಟ್ಕೊಂಡ್ರು ಭೀ ನಡೀತದ. ಇನ್ನು ಬ್ಲೌಸು, ಇದ್ರದ್ದು ಬ್ಲೌಸ್ ಏನಾಗ್ಯದಪ್ಪ ಅಂದ್ರೆ ಸ್ವಲ್ಪ ಇದು ಬ್ಲೌಸ್ ಪೀಸ್ ಕಮ್ಮಿ ಇತ್ತು, ಹಾಗಾಗಿ ಫಸ್ಟು ಅಮ್ಮಗೆ ತೊಗೊಂಡಿನಿ, ಲೆಂತ್ ಹೆಚ್ಚಿಗೆ ತೊಗೊಂಡಿನಿ. ಅದು ತೊಗೊಂಡಿದ್ಮೇಲೆ ಜಾನು ತೊಗೊಂಡಿನಿ. ಇನ್ನು ಜಾನುಗೂ ಸ್ವಲ್ಪ ಇಲ್ಲಿಗೆ ಆಗ್ಲತ್ತದ, ಅಂದ್ರೆ ಸ್ವಲ್ಪ ಮ್ಯಾಕ್ ಆಗ್ಲತ್ತದ ಬ್ಲೌಸ್ ಇದು ಬ್ಲೌಸು ನಡೀತದ, ಆಕಿ ಸಣ್ಣಕ್ಕೆ ಆಳಲ್ವ, ಇನ್ನು ಸಣ್ಣದಾದಂಗೆ ಹೆಚ್ಚಿಗೆ ಚಂದ ಕಾಣ್ತದ ಅಂತಂದು ಇದು ತೊಗೊಂಡಿನಿ. ಇನ್ನು ಇದೇ ಥರ ಇನ್ನೊಂದು ಹೊಲೆದದ, ಅಂದ್ರೆ ಸಾರಿ ಇನ್ನು ಒಂದಿಲ್ಲ ಎರಡು ಹೊಲೆದದ. ಇವೆರಡು ಸಾರಿ ಅಮ್ಮ ಕೊಟ್ಟಿದ್ದು, ಅಮ್ಮ ಇಬ್ಬರಿಗೂ ಹೊಲಿ ಅಂತಂದು. ಇದು ಯೆಲ್ಲೋ ಕಲರ್ ಸ್ಯಾರಿ ಅಲ್ಲಿ, ಇದು ಆರೆಂಜ್ ಅಲ್ಲಿ ಅಮ್ಮನೇ ಕೊಟ್ಟಿದ್ದು, ಅಮ್ಮ ಕೊಟ್ಟಿದ್ದದ. ಇನ್ನು ಇದು ಒಂದು ಅಕ್ಕ ತಂದು ಕೊಟ್ಟಾಳ. ಅಂದ್ರೆ ಇದು ಸ್ಯಾರಿ ಚಂದ ಅದ, ಇದಕ್ಕೆ ಡಿಸೈನ್ ಮಾಡಿ ಯಾವ ಥರ ಹೊಲಿಬೇಕಂತ ಗೊತ್ತಾಗಲಾಗ್ಯದ. ಬಟ್ ಇದು ಭೀ ಅವರಿಬ್ಬರಿಗೆ ಹೊಲಿ ಅಂತ ಕೊಟ್ಟಾರ.
ಚಂದ ಪಿಂಕು ಮತ್ತು ಈ ಥರ ಬಾರ್ಡರು, ನಡ್ಬರ್ಕ ಮ್ಯಾಂಗೋ ಹೂವು ಹೂವು ಬಂದವ. ಇದು ಭೀ ಹೊಲಿಬೇಕು. ಇನ್ನು ಮಾಮಿ ಭೀ ಅಂದ್ರೆ ಮಾಮಿ ಭೀ ಒಂದು ಸೀರೆ ಕೊಡ್ಲತ್ತಾರ, ಅದು ಭೀ ಹೊಲಿಬೇಕು. ಹೊರಗಿನ ಕನ್ನ ಹೆಚ್ಚಿಗೆ ತೊಗೊಂಡು ಮನೆಗೆ ಹೊಲಿಬೇಕಂತ ಟ್ರೈ ಮಾಡ್ಲತ್ತೀನಿ, ಸ್ವಲ್ಪ ಡಿಸೈನ್ ಡಿಸೈನ್ ಆಗಿ. ಹಾಗಾಗಿ ಇದು ಯಾವ ಥರ ಹೊಲಿಬೇಕಂತ ಅರ್ಥ ಆಗಲಾಗ್ಯದ. ಇನ್ನು ಸ್ವಲ್ಪ ಪೆಂಡಿಂಗ್ದಾಗ ಇಡಮ್ ಅನ್ಕೊಲತ್ತೀನಿ, ಯಾವ ಥರ ಹೊಲಿಬೇಕಂತಂದು. ಹೊಲಿತೀನಿ, ಇದು ಭೀ ಕಂಪಲ್ಸರಿ. ಇನ್ನು ನಂದು ಬ್ಲೌಸ್ಗಳವ. ಇನ್ನು ನಾನು ಅಮ್ಮವರು ಛತ್ತಿಗೆ ಹಾಕೋ ಟೈಮಿಗೆ ಸೀರೆ ತಂದಿರಲ್ವ, ನಾನು ಆ್ಯಕ್ಚುಲಿ ನಮ್ಮ ಅಕ್ಕನ ಸೀರೆ ತೋರಿಸೀನಿ, ನನ್ನ ಸೀರೆ ತೋರಿಸಿಲ್ಲಲ್ವ, ನನ್ನ ಸೀರೆ ತೋರಿಸ್ತೀನಿ ನಿಂದರಿ. ಇದೇ ಫ್ರೆಂಡ್ಸ್, ಇದು ಛತ್ ಹಾಕೋ ಟೈಮಿಗೆ ತೊಗೊಂಡಿದ್ದು ಸ್ಯಾರಿ, ಅಕ್ಕ ತೊಗೊಂಡಿದ್ದು ಇದು ಸ್ಯಾರಿ ನಿಮ್ಗೆ ತೋರಿಸಿನಲ್ವ. ಅಂದ್ರೆ ನಾನು ಟೋಟಲ್ ಎರಡು ಸ್ಯಾರಿ ತೊಗೊಂಡಿದ್ದ. ಇದು ಪಿಂಕ್ ಸ್ಯಾರಿ ಮತ್ತು ಇದು ಸ್ಯಾರಿ. ಆಕಿ ಯಾವುದು ಸೆಲೆಕ್ಟ್ ಮಾಡೋದು ಭೀ ನಡೀತದೆ, ಯಾಕಂದ್ರೆ ಇಬ್ಬರಿಗೆ ಅವರೇ ಇಸ್ಕೊಡ್ಲತ್ತಾರ. ನನ್ನ ಇಷ್ಟಲ್ಲಿಂದ ತೊಗೊಂಡಿನ, ಆಕಿ ಯಾವ ತೊಗೊಂಡ್ರು ಭೀ ಸರಿ ಅಂತ ಆಕಿ ಇದು ಸೆಲೆಕ್ಟ್ ಮಾಡ್ಕೊಂಡು ಇದು ತೊಗೊಂಡಳು. ಇನ್ನು ನನ್ಗೆ ಇದು ಉಳ್ದಿತ್ತಲ್ವ, ನಾನು ಇದು ತೊಗೊಂಡಿನಿ. ಈ ಥರ ಬರ್ತದೆ ಅದು ಸ್ಯಾರಿ ಫುಲ್. ಅಂದ್ರೆ ಶೈನಿಂಗ್ದಾಗ ಅಷ್ಟನ ಕಾಣಲಾಗ್ಯದ ಅನ್ಕೋತೀನಿ. ಹಾಂ, ಈಗ ಕಾಣತ್ತದ ನೋಡ್ರಿ ಈಗ. ಅಂದ್ರೆ ಅದು ಸ್ವಲ್ಪ ಸಣ್ಣ ಬಾರ್ಡರ್ ಅದ, ಇದು ಭೀ ಸಣ್ಣದೇ ಅದ. ಇಲ್ಲಿ ನಡ್ಬರ್ಕೊಂದು ಮತ್ತೊಂದು ಬಾರ್ಡರ್ ಬಂದದ. ಹಾಗಾಗಿ ಇದ್ರದ್ದು ಬ್ಲೌಸ್ ಬಂದು ಸೇಮ್ ಆರೆಂಜ್ ಈ ಥರ ಬಂದದ ಬ್ಲೌಸು. ಇನ್ನು ಹೊಲ್ಕೋಬೇಕು ನಾ ಭೀ. ಎಲ್ಲ ಈಗ ಫಂಕ್ಷನ್ಗಳು ಅಂದ್ರೆ ಹಬ್ಬ ಅದು ಬರ್ತಾವಲ್ವ, ಕಂಪಲ್ಸರಿ ಹೊಲ್ಕೋಬೇಕು. ಹಾಗಾಗಿ ಫಸ್ಟ್ ಆಕಿಗೆ ಹೊಲ್ದು ಕೊಟ್ರೆ ಆಯ್ತು ಅಂತಂದು ಆಕಿನ ಬ್ಲೌಸ್ ಹೊಲ್ದೀನಿ. ಇನ್ನು ನಾನು ಹೊಲ್ಕೋಬೇಕು. ಇನ್ನು ಪ್ಲೇನಾಗಿ ಇದೇ ತೊಗೊಂಡ ಆ್ಯಕ್ಚುಲಿ ಆಕಿ ತೊಗೊಂಬಲ್ ಹೋದಳು. ಅಂದ್ರೆ ನಮ್ಮ ಕಡೆ ಅಷ್ಟು ಜನ ನಡೆಯಲ್ಲ ಕರ್ನಾಟಕ ಅಲ್ವಾ, ಇನ್ನು ಅವ್ರ ಕಡೆ ಅಷ್ಟು ಇಷ್ಟೊಂದು ದಪ್ಪದಾಗೆ ಆಕಿಗೆ ಸೂಟ್ ಆಗಲ್ಲ, ನಾವು ಅಲ್ಲ ಅಂತಂದು. ಇದು ಮೆತ್ತಗದ ಇದು ಸ್ಯಾರಿ, ನಂಗೆ ಭಾಳ ಪಸಂದ್ ಬಂದದ. ಇದು ಬ್ಲೌಸ್ ಪೀಸ್ ಅಂತೂ ಸೂಪರ್ ಅದ, ಆಕಿಗೆ ಸೆಟ್ ಆಯ್ತದ. ನಂಗೆ ಆ್ಯಕ್ಚುಲಿ ಇದೇ ಪಸಂದ್ ಬಂದಿತ್ತು, ಆಕಿ ತೊಗೊಂಡಳು. ಇನ್ನು ಸೇಮ್ ಇರಲಿ, ಯಾವ್ದು ಇಷ್ಟಪಟ್ಟರು ಭೀ ನಡೀತದ ಅಂತಂದು ತೊಗೊಂಡಿನಿ. ಇದು ನಂದು ಸ್ಯಾರಿ, ಅದು ಆಕಿನ ಸ್ಯಾರಿ. ಇನ್ನೊಂದು ಸ್ಯಾರಿ ಇಸ್ಕೊಟ್ಟಾರ ನಮ್ಮ ಮನೆಯವ್ರ ಆ್ಯನಿವರ್ಸರಿಗೆ. ಇದು blue and yellow gold ಬರ್ತದ ಇದು ಸ್ಯಾರಿ. ಇದು ಆ್ಯಕ್ಚುಲಿ ನಮ್ಮ ಆ್ಯನಿವರ್ಸರಿಗೆ ಅಂತ ತೊಗೊಂಡಿದ್ದು ಸ್ಯಾರಿ. ಇನ್ನು ಇದು ಭೀ ಉಟ್ಕೊಂಡಿಲ್ಲ, ಹೊಲ್ಕೊಂಡಿಲ್ಲ. ಆ್ಯಕ್ಚುಲಿ ಆ್ಯನಿವರ್ಸರಿಗೆ ಊರಾಗೂ ಇದ್ದೇವಲ್ವ ಅಮ್ಮನ ಮನೇಲಿ, ಹಾಗಾಗಿ ನಾನು ಹೊಲ್ಕೊಂಡಿಲ್ ಭೀ ಮತ್ತು ಉಟ್ಕೊಂಡಿಲ್ ಭೀ. ಬೇರೆದು ನಂಬಲ್ಲಿ ಇತ್ತಂತಂದು ಅದೇ ಸೀರೆ ಉಟ್ಕೊಂಡಿನಿ. ಬಟ್ ಇದು ಭೀ ಹೊಲ್ಕೋಬೇಕು. ಈ ಥರ ಗೋಲ್ಡ್ ಬರ್ತದ ಬ್ಲೌಸ್ ಬಂದು, ಮತ್ತು ಸೆರಗು ಬಂದು ಇದು ಫುಲ್ಲು ಸ್ಯಾರಿ ಬ್ಲೂ ಬರ್ತದ. ಆಯ್ತು, ಸ್ಮೂತ್ ಅದ ಇದು, ಬಟ್ಟೆ ಭೀ ಸ್ಮೂತ್ ಅದ. ಆ್ಯಕ್ಚುಲಿ ಇದು ಬಂದು ಎಕ್ಸ್ಚೇಂಜ್ ಮಾಡೀನಿ ನಾನು. ಅಂದ್ರೆ ಪಿಂಕು ತೊಗೊಂಡಿದ್ದೆ ನಾನು. ನನ್ಬಲ್ಲಿ ಆಲ್ಮೋಸ್ಟ್ ಹೆಚ್ಚಿಗೆ ಹೆಚ್ಚಿಗೆ ಡ್ರೆಸ್ ಆಲಿ ಮತ್ತು ಸ್ಯಾರಿ ಅಲ್ಲಿ ಪಿಂಕೇ ಅವ ಅಂತಂದು ಮತ್ತು ಅಲ್ಲಿಂದೇ ತೊಗೊಂಡು ಬಿಲ್ಲೆಲ್ಲ ಆಗಿ ಹೊರಗೆ ಬಂದು ಸ್ವಲ್ಪ ಇಲ್ಲಿಂದ ಒಂದು ಸ್ವಲ್ಪ ದೂರ ಹೋಗಿದ್ಮೇಲೆ ನಂಗೆ ಮತ್ತೆ ಪಿಂಕ್ ಬೇಡ ಅಂತಂದು ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದೀನಿ ಇದು.
ಇವೆರಡು ಸಾರಿ ಮತ್ತು ಅಕ್ಕನ ಸಾರಿ, ಮೂರು ಸಾರಿ ಜೈರಾಬಾದ್ನಾಗ ತೊಗೊಂಡೀನಿ ನಾನು. ನಾನೇ ತೊಗೊಂಡೀನಿ ಇವು ಮೂರು ಸಾರಿ. ಅಂದ್ರೆ ದುಡ್ಡು ಅಮ್ಮವ್ರು ಕೊಟ್ಟಿರು, ನಾನು ತೊಗೊಂಡ್ಬಿಟ್ಟಿನಿ. ಆಯ್ತು, ಇದು ಬಂದು ನಮ್ಮ ಮನೆಯವ್ರು ಇಸ್ಕೊಟ್ಟಾರ ಆ್ಯನಿವರ್ಸರಿಗೆ. ಇಷ್ಟೇ ಫ್ರೆಂಡ್ಸ್, ನಂದು ಸ್ಯಾರಿ ಹೊಲ್ದಿದ್ದು, ಬ್ಲೌಸ್ಗಳಲ್ಲಿ ಇನ್ನು ನನ್ನ ಮಕ್ಳಿಗೆ ಹೊಲ್ದಿದ್ದು. ಇನ್ನ ಹೊಲಿತೀನಲ್ವ ಡ್ರೆಸ್, ಅದು ಭೀ ತೋರಿಸ್ತೀನಿ. ಹೊಲ್ದ ಅಂದ್ರೆ ಇನ್ನು ಟೈಮ್ ಸಿಗ್ಬೇಕಲ್ವ. ಈಗ ಮುಂದೆ ಸ್ಕೂಲ್ ಭೀ ಇನ್ನೂ 2 ದಿನದಾಗ ಸ್ಟಾರ್ಟ್ ಆಯ್ತದ. ಜಾನು, ಇನ್ನು 2 ದಿನದಾಗ ಸ್ಕೂಲ್ ಸ್ಟಾರ್ಟ್ ಆಯ್ತದ. ಅಲ್ಲಿ ತನಕ ಇನ್ನೂ ಹೊಲಿತೀನಿ ಹಂಗೆ ಕಂಪಲ್ಸರಿ. ಯಾವ ಡಿಸೈನ್ ಹೊಲ್ದಿನಿ, ಯಾವ ಥರ ಹೊಲ್ದಿನಿ ಅಂತ ಇನ್ನೊಂದು ವೀಡಿಯೋದಾಗ ತೋರಿಸ್ತೀನಿ, ಓಕೆನಾ? Bye bye friends.